ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಒಂದು ಮುಖ್ಯವಾದ ವಿಚಾರವನ್ನು, ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಬ್ಲಾಕ್ ನಾಲ್ಕರಲ್ಲಿ ಆರಂಭವಾಗುವಂಥದ್ದು ಅನುವಂಶಿಕತೆ ಮತ್ತು ಪರಿಸರದ ಬಗ್ಗೆ ತಿಳ್ಕೊಳ್ಳುವ ಸ್ನೇಹಿತರೆ. ಅನುವಂಶಿಕತೆ ಎಂದರೆ ಏನು? ಅನುವಂಶಿಕತೆಯ ಅರ್ಥದ ಜೊತೆಗೆ ಅನುವಂಶಿಕತೆಯಲ್ಲಿ ಬರುವಂಥ ವಂಶವಾಹಿಗಳ ಪಾತ್ರಗಳ ಬಗ್ಗೆ ನಾವು ಇವತ್ತು ತಿಳಿತಾ ಹೋಗುವ. ಅನುವಂಶಿಕತೆ ಎನ್ನುವಂಥದ್ದು ವಂಶಪಾರಂಪರಿಕವಾಗಿ ಬರುವಂಥದ್ದು ಗುಣಲಕ್ಷಣಗಳು. ವಂಶಪಾರಂಪರಿಕವಾಗಿ ನಮ್ಮ ಹೆತ್ತವರಿಂದ ಬರುವಂತಹ ವಿಶಿಷ್ಟ ಗುಣಲಕ್ಷಣಗಳನ್ನು ನಾವು ಅನುವಂಶಿಕತೆ ಅಂತ ಹೇಳುವಂಥದ್ದು. ಅನುವಂಶಿಕತೆಯ ಅಧ್ಯಯನವು ಅನುವಂಶಿಕತೆ ವಿಜ್ಞಾನ, ತಳಿಶಾಸ್ತ್ರ ಎಂಬ ಜೈವಿಕ ವಿಜ್ಞಾನದ ಒಂದು ವಿಶೇಷ ಶಾಖೆಯಾಗಿರುವಂಥದ್ದು. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅನನ್ಯವಾಗಿದ್ದು ವಂಶಪಾರಂಪರಿಕವಾಗಿ ತನ್ನ ಹೆತ್ತವರಿಂದ ವಿಶಿಷ್ಟ ಗುಣಲಕ್ಷಣಗಳನ್ನು ಪಡೆಯುವಂಥದ್ದು. ಇಂತಹ ಒಂದು ಗುಣಲಕ್ಷಣಗಳು ತಂದೆ ತಾಯಿಯರಿಂದ ಮಕ್ಕಳಿಗೆ ಹೇಗೆ ವರ್ಗಾವಣೆಯಾಗುತ್ತದೆ ಎಂಬುದನ್ನು ತಿಳಿಯುವಂಥದ್ದಿದೆಯಲ್ಲ, ಅದುವೇ ಅನುವಂಶಿಕತೆಯ ವಿಜ್ಞಾನ. ಇದು ಜೀವನದ ಎಲ್ಲ ಬಗೆಗಳನ್ನು ಕೂಡ ಪ್ರಭಾವಿಸ್ತದೆ. ಅನುವಂಶಿಕತೆಯ ಶಾಸ್ತ್ರವು ಆಧುನಿಕ ತಳಹದಿ ತಳಹದಿಯಾಗಿದ್ದು ಜೈವಿಕ ಗುಣಲಕ್ಷಣಗಳು ಹೆತ್ತವರಿಂದ ಮಕ್ಕಳಿಗೆ ವರ್ಗಾವಣೆಯಾಗುವಂಥದ್ದು. ಇದರ ಇತ್ತೀಚೆಗಿನ ಶಾಖೆಯಾಗಿ ವರ್ತನಾ ಅನುವಂಶಿಕ ಶಾಸ್ತ್ರ ವರ್ತನೆಗಳಿಗೆ ಸಂಬಂಧಿಸಿದ ಲಕ್ಷಣಗಳು ಹೇಗೆ ವರ್ಗಾವಣೆಯಾಗುತ್ತದೆ ಎಂಬುದು ಕೂಡ ಸಂಬಂಧಿಸಿದೆ. ಹಾಗೆಯೇ ಇತ್ತೀಚಿನ ದಶಕದಲ್ಲಿ ಒಂದು ಜೀವಕೋಶವನ್ನು ಇನ್ನೊಂದು ಜೀವಕೋಶದೊಂದಿಗೆ ಸೇರಿಸಿ ವರ್ಗಾಯಿಸಲಾದ ಜೀವಕೋಶದಿಂದ ಹೊಸ ಗುಣಲಕ್ಷಣಗಳನ್ನು ಪಡೆಯುವ ವಿಧಾನ ಇದೆಯಲ್ಲ, ಅದನ್ನು ಕಂಡುಕೊಳ್ಳಲಾಗಿದೆ. ಈ ಶಾಖೆಯ ಅನುವಂಶಿಕತೆಯ ಇಂಜಿನಿಯರಿಂಗ್ ಎಂದು ಕರೆಯಲಾಗ್ತದೆ. ವ್ಯಕ್ತಿಗಳು ತಮ್ಮ ಹೆತ್ತವರನ್ನು, ಪೂರ್ವಜರನ್ನು ಮತ್ತು ಸಂಬಂಧಿಕರನ್ನು ಹೋಲುವ ಗುಣವು ಅನುವಂಶಿಕತೆಯಾಗಿರುವಂಥದ್ದು. ಮಕ್ಕಳು ತಮ್ಮ ಹೆತ್ತರವ ಹೆತ್ತವರನ್ನು ಒಂದು ನಿರ್ದಿಷ್ಟ ರೀತಿಯಲ್ಲಿ ಹೋಲುತ್ತಾರೆ. ಈ ಹೋಲಿಕೆಯು ಹೆತ್ತವರ ಗುಣಲಕ್ಷಣಗಳು ಮಕ್ಕಳಿಗೆ ವರ್ಗಾವಣೆಗೊಳ್ಳುವ ಮೂಲಕ ಉಂಟಾಗ್ತದೆ. ಈ ಗುಣಲಕ್ಷಣಗಳು ಹೆತ್ತವರಿಂದ ಮಕ್ಕಳಿಗೆ ವಂಶವಾಹಿಗಳ ಮೂಲಕ ವರ್ಗಾವಣೆಯಾಗುವಂಥದ್ದು. ಈ ಒಂದು ಪ್ರಕ್ರಿಯೆಯನ್ನು ನಾವೇನು ಹೇಳ್ತೇವೆ, ಅನುವಂಶಿಕತೆ ಎನ್ನುವಂಥದ್ದು. ಇದೊಂದು ಜೈವಿಕ ಪ್ರಕ್ರಿಯೆಯಾಗಿದ್ದು ಈ ಮೂಲಕ ವ್ಯಕ್ತಿಗಳಿಗೆ ದೈಹಿಕ ಮತ್ತು ಮಾನಸಿಕ ಗುಣಲಕ್ಷಣಗಳು ವರ್ಗಾವಣೆ ಆಗ್ತದೆ. ವ್ಯಕ್ತಿ ತನ್ನ ಹೆತ್ತವರಿಂದ ಬಳುವಳಿಯಾಗಿ ಪಡೆದ ಎಲ್ಲ ಶಾರೀರಿಕ ಹಾಗೂ ಮಾನಸಿಕ ಗುಣಲಕ್ಷಣಗಳನ್ನು ಅನುವಂಶಿಕತೆ ಒಳಗೊಂಡಿರ್ತದೆ. ಇದು ಒಂದು ಜೈವಿಕ ಪ್ರಕ್ರಿಯೆ. ಇದರ ಮೂಲಕ ಶಾರೀರಿಕ ಹಾಗೂ ಮಾನಸಿಕ ಲಕ್ಷಣಗಳು ವ್ಯಕ್ತಿಗಳಿಗೆ ವರ್ಗಾವಣೆ ಆಗ್ತದೆ.
ಜೋಹ್ ಜೋಹನ್ ಗ್ರೆಗರ್ ಮೆಂಡಲ್ ಅವರ ಪ್ರಕಾರ ಮೊದಲಾದ ಚಿಂತಕರು ಅನುವಂಶಿಕ ಶಾಸ್ತ್ರ ಕ್ಷೇತ್ರಕ್ಕೆ ತಮ್ಮ ಅಧ್ಯಯನಗಳಿಂದ ಹೆಚ್ಚಿನ ಕೊಡುಗೆಯನ್ನು ನೀಡ್ತಾ ಬಂದಿದ್ದಾರೆ. ಈ ಅನುವಂಶಿಕತೆಯ ಕುರಿತು ಅನೇಕ ಉದಾಹರಣೆಗಳನ್ನು ಕೂಡ ನೀಡ್ಬೋದು. ಕಪ್ಪು ಅಥವಾ ನೀಗ್ರೋ ಜನಾಂಗದ ಮಕ್ಕಳು ತಮ್ಮ ಕಪ್ಪು ಅಥವಾ ನೀಗ್ರೋ ಹೆತ್ತವರ ದೈಹಿಕ ಲಕ್ಷಣಗಳನ್ನು ಹೊಂದಿರ್ತಾರೆ. ಕೋಳಿ ಮರಿಗಳು ಮತ್ತು ಬೆಕ್ಕುಗಳು ಒಂದೇ ಪರಿಸರದಲ್ಲಿ ಜೀವಿಸುತ್ತಿದ್ದರೂ ಅವುಗಳ ವರ್ತನೆಗಳು ಒಂದಕ್ಕೊಂದು ಭಿನ್ನವಾಗಿರ್ತದೆ. ಆದ್ದರಿಂದ ಅವುಗಳ ವಿಭಿನ್ನ ಸಾಮಾಜಿಕ ಅಂತರ್ಕ್ರಿಯೆಗಳು ಅನುವಂಶಿಕದಲ್ಲಿನ ವ್ಯತ್ಯಾಸಗಳಿಂದ ಉಂಟಾಗ್ತದೆ. ಹೆತ್ತವರಲ್ಲಿ ಒಬ್ಬರು ಬಿಳಿ ವರ್ಣದವರಾಗಿದ್ದು ಇನ್ನೊಬ್ಬರು ಕಪ್ಪು ವರ್ಣದವರಾಗಿದ್ದರೂ ಮಗು ಒಂದು ಬಿಳಿ ಅಥವಾ ಕಪ್ಪು ವರ್ಣದ್ದಾಗಿರುತ್ತದೆ. ದೇಹದ ರಚನೆ, ಚರ್ಮದ ಬಣ್ಣ, ಆರೋಗ್ಯ, ಎತ್ತರ, ಮುಖಲಕ್ಷಣ, ಲಿಂಗ, ಬುದ್ಧಿಮತ್ತೆ, ಮೂಗಿನ ಆಕಾರ, ತಲೆಯ ಆಕಾರ ಇತ್ಯಾದಿ ಎಲ್ಲವೂ ಕೂಡ ಅನುವಂಶಿಕತೆಯಿಂದ ನಿರ್ಧಾರವಾಗಿರುವಂಥದ್ದು. ಹಾಗೆಯೇ ಜನರು ಭಿನ್ನ ಭಿನ್ನವಾಗಿರಲು ಕಾರಣ. ಸ್ವಲ್ಪ ಅಂಶ ವಿಭಿನ್ನವಾದ ಅನುವಂಶಿಕ ಪ್ರಭಾವದಿಂದಲೂ, ಭಾಗಶಃ ಪರಿಸರದಿಂದಲೂ ಮತ್ತು ಇನ್ನು ಕೆಲವು ಭಾಗಶಃ ಎರಡೂ ಅಂಶಗಳ ಪ್ರಭಾವದಿಂದಲೂ ಕೂಡ ಆಗಿರ್ತದೆ. ಅನುವಂಶಿಕತೆಯ ಅನುವಂಶಿಕತೆಯ ಕ್ರಿಯೆ ಮತ್ತು ವಂಶವಾಹಿಯ ಪಾತ್ರಗಳನ್ನು ನಾವು ನೋಡಿದರೆ ಅದು ತುಂಬಾ ವಿಷಯಗಳನ್ನು ಒಳಗೊಂಡಿದೆ. ಈ ಅನುವಂಶಿಕತೆಯಲ್ಲಿ ಬರುವಂಥ ವಂಶವಾಹಿ ವಿಚಾರಗಳು, ಹಾಗೆ ಮೆಂಡಲ್ ಅವರ ಅನುವಂಶಿಕತೆಯ ನಿಯಮ, ಇದೆಲ್ಲವೂ ಕೂಡ ತುಂಬಾ ವಿಷಯಗಳು ಒಳಗೊಂಡಿರುವುದರಿಂದ ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ಮುಂದುವರಿಸ್ತಾ ಹೋಗ್ತೇನೆ. ಅನುವಂಶಿಕತೆಯ ಯಾಂತ್ರಿಕ ಕ್ರಿಯೆ ಇರ್ಬೋದು, ಅದರ ವಂಶವಾಹಿ ಪಾತ್ರಗಳಿರ್ಬೋದು, ಮೆಂಡಲ್ ಅವರ ಹೇಳಿರುವಂತಹ ವಿಚಾರಗಳಿರ್ಬೋದು, ಇದೆಲ್ಲ ಕೂಡ ಮುಂದಿನ ವಿಡಿಯೋದಲ್ಲಿ ನಾವು ನೋಡುವ. ಈಗ ಅನುವಂಶಿಕತೆಯ ಅರ್ಥದ ಬಗ್ಗೆ ನಾವೀಗ ತಿಳ್ಕೊಂಡೆವು ಸ್ನೇಹಿತರೆ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ಧನ್ಯವಾದಗಳು.